ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿರುವ ಖಾಸಗಿ ಫೈನಾನ್ಸ್ಗಳು ಮಹಿಳೆಯರು ಪಡೆದ ಗುಂಪು ಸಂಘದ ಕಂತಿನ ಹಣವನ್ನು ಪಾವತಿ ಮಾಡುವಂತೆ ಮಾನಸಿಕವಾಗಿ ಕಿರುಕುಳ ನೀಡುತ್ತಿರುವುದನ್ನು ತಾಲೂಕಿನ ಕರುನಾಡ ಯುವ ಸಂಘಟನೆ ಕಾರ್ಯಕರ್ತರು ತೀವ್ರವಾಗಿ ಖಂಡಿಸಿದ್ದಾರೆ. ಈ ಘಟನೆಯ ಕುರಿತಂತೆ ಅಧ್ಯಕ್ಷರಾದ ಮುನೀರ್ ಪಾಷಾರವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಕರುನಾಡ ಯುವಶಕ್ತಿ ಸಂಘಟನೆಯ ಅಧ್ಯಕ್ಷ ಇಲಿಯಾಸ್ ಹಾಗೂ ಯುವ ಘಟಕದ ಅಧ್ಯಕ್ಷ ಮಂಜು ಸೇರಿದಂತೆ ಸಂಘಟನೆಯ ಕಾರ್ಯಕರ್ತರು ಹಾಜರಿದ್ದರು.
ಜನಗಳಿಗೆ ಭಾಳ ತೊಂದರೆಯಾಗಿದೆ. ನಿಮ್ಮ ಹತ್ರ ಸಾಲ ತಗೊಂಡ್ರು ನೀವು ಕೊಟ್ಟಿರೋದು ಒಳ್ಳೆತನಕ್ಕೆ ಕೊಟ್ಟಿದ್ದೀರಾ. ಆದರೆ ಏನಾಗಿದೆ ಅಂದರೆ ಇವತ್ತು ಕೂಲಿ ಇಲ್ಲ, ಮನೆಗಳಲ್ಲಿ ತಿನ್ನೋದಕ್ಕೂ ಕಷ್ಟ ಆಗ್ಬಿಟ್ಟಿದೆ. ನಿರಂತರವಾಗಿ ಮಳೆ ಹುಯ್ತಾ ಇದೆ ನೋಡಿ. ಒಬ್ಬರು ನಿನ್ನೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಕೆ ಅವ್ರ ಹತ್ರ ದುಡ್ಡಿರಲಿಲ್ಲ, ಆದರೂ ಸಂಘಗೆ ಅವರು ದುಡ್ಡು ಮಡಗಿದ ದುಡ್ಡನ್ನ ಸಂಘಕ್ಕೆ ಕಟ್ಟಿದ್ದಾರೆ. ನಿಮ್ಮನ್ನ ಕೇಳ್ಕೊಳ್ತಿರೋದು ಏನು ಅಂದರೆ, ಅವ್ರೊಂದು ಕಾಲಾವಕಾಶ ಕೊಡಿ. ಇದೇ ಕೊರೋನಲ್ಲಿ ಕೊಟ್ಟಿದ್ದಾರಲ್ಲ, ಆ ಥರವಾಗಿ ಒಂದು ನಾಲ್ಕು ವಾರನೋ ಒಂದು ಎರಡು ವಾರನೋ ಒಂದು ಕಾಲಾವಕಾಶ ಕೊಡಿ. ನಿಮ್ಮ ದುಡ್ಡು ಯಾವುದೇ ಕಾರಣಕ್ಕೂ ಅವರು ಮಡಿಕೊಳ್ಳಲ್ಲ, ಕಟ್ತಾರೆ. ಆದರೆ ಇಷ್ಟೊಂದು ಕಿರುಕುಳ ಕೊಡಬೇಡಿ, ಅವ್ರಿಗೆ ಯಾವುದು ತೊಂದರೆ ಕೊಡಬೇಡಿ ಅಂತ ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು?
ಇಲಿಯಾಸ್ ಅಹಮದ್ ಉರ್ಫ್ ಕುಮಾರ್,
ಹ್ಞೂ, ನೀವು? ಏನಾಗಿದೆ ನೀವು?
ಕರುನಾಡು ಯುವಶಕ್ತಿ ಯುವ ಘಟಕದ ಅಧ್ಯಕ್ಷರು,
ಓಕೆ ಓಕೆ,
ತಾಲೂಕು ಅಧ್ಯಕ್ಷ.
ತಾಲೂಕು ಅಧ್ಯಕ್ಷರು.
ಕಟ್ ಮಾಡಿ ಸರ್.
ಕಟ್ಟಾಯ್ತು.
ನೀವು ಹೇಳಿ, ಮಾತಾಡಿ.
ಕಟ್ ಮಾಡಿ ಅಣ್ಣ. ಯುವ ಘಟಕದ ಟೌನ್ ಅಧ್ಯಕ್ಷರು ಮಾತಾಡ್ತಿರೋದು. ನಾನು ವಿನಂತಿ ಏನು ಅಂತ ಹೇಳಿದ್ರೆ, ನಿಮ್ಮ ಹತ್ರ ಸಂಘದವರು ತುಂಬ ಹಿಂಸೆ ಕೊಡ್ತಾಯಿದ್ದಾರೆ. ಯಾರಿಗೇ ಆದರೂ ಅಷ್ಟೇ, ಈಗ ನನಗಾದರೂ ಅಷ್ಟೇ, ಇನ್ನೊಬ್ರಿಗಾದರೂ ಅಷ್ಟೇ. ಸಂಘದ ದುಡ್ಡು ಕಟ್ಟಬೇಕು, ಕಟ್ಟೋಣ. ಸಂಘದ ದುಡ್ಡು ಎಲ್ಲರೂ ಇಸ್ಕೊಂಡಿದ್ದಾರೆ, ಕಟ್ಟಲೇಬೇಕು, ಅದು ಪಾಲಿಸಿ ಇರೋದಿದೆ. ಅದಕ್ಕೆ ನೀವು ಕಾಲಾವಕಾಶ ಕೊಟ್ಟರೆ ನಮಗೂ ಒಂದು ಸ್ವಲ್ಪ ಎಚ್ಚೆತ್ಕೊಳ್ಳೋಕ್ಕಾಗುತ್ತೆ. ಯಾಕೆಂದರೆ ನಿರಂತರವಾಗಿ ಮಳೆ ಹುಯ್ತಾ ಇದೆ, ನಿರಂತರ ಕೆಲಸ ಇಲ್ಲ.
ನಿರಂತರ ಮಳೆ.
ಇವತ್ತು ಕೂಲಿ ಕೆಲಸದವ್ರು ಕೆಲಸಕ್ಕೆ ಬರ್ತಾ ಇಲ್ಲ. ಇವತ್ತು ಬಂದವ್ರು ನಾಳೆ ಬರಲ್ಲ, ನಾಳೆ ಬಂದರೆ ಆ ಕಡೆ ಕೆಲಸ ಇರಲ್ಲ. ಡೈಲಿ ಒಂದು ಮುನ್ನೂರು ರೂಪಾಯಿ ಸಂಪಾದನೆ ಮಾಡ್ತಾನೆ, ಅವ್ನು ಮುನ್ನೂರು ರೂಪಾಯಿನ ತೊಗೊಂಡೋಗಿ ಅಲ್ಲಿಗೆ ಕೊಟ್ಟರೆ ಅವ್ನ ಜೀವನಕ್ಕೆ ಏನಿದೆ? ಆ ಜೀವನಕ್ಕೋಸ್ಕರ ನೀವು ಪರಿಹಾರಕ್ಕೆ ಏನಾದರೂ ಒಂದು ಮಾಡಿಕೊಟ್ಟು ಒಂದು ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ಅವರು ಒಂಚೂರು ಬದುಕ್ತಾರೆ. ನೀವು ಇವತ್ತೇ ಕೊಡಬೇಕು, ನಾಳೆನೇ ಕೊಡಬೇಕು, ನಾಳಿದ್ದೇ ಕೊಡಬೇಕು ಅಂತಂದ್ರೆ ಆಗಲ್ಲ. ಯಾಕೆಂದರೆ ಈಗ ನೋಡಿ, ದಿನಕ್ಕೆ ದಿನಕ್ಕೆ ನಿಮ್ಗೆ ನಾವು ಹೇಳಂಗಿಲ್ಲ, ಎಲ್ಲ ಕಡೆನೂ ಗೊತ್ತಿದೆ. ಈ ಟೌನ್ ಎಲ್ಲ ಕಡೆನೂ ಬೆಳಗ್ಗೆ ಆಯಿತು ಅಂದರೆ ಸಂಘದ ದುಡ್ಡು ಕೊಡಮ್ಮ, ನೀನು ಕೊಡಮ್ಮ, ಅವ್ನು ಕೊಡ್ತಾರೆ ನೀನು ಕೊಡಮ್ಮ. ಇಡೀ ಇಡೀ ಹೆಂಗ್ಸ್ರಿಗೆ ಏನಾಗಿದೆ ಅಂದರೆ ಸಂಸಾರ ಜಂಗಾಟ ಬಿಟ್ಬಿಟ್ಟು <clears throat> ಬರೀ ಸಂಘದ್ದೇ ಒಂದು ಗಲಾಟೆ ಅನ್ಕೊಂಡು ಒಂದು ನಿಂತಿದ್ದಾರೆ ಮನೇಲಿ. ಡೈಲಿ ಬ್ಯಾಂಕ್ ಹೋಗೋದು, ಅಲ್ಲಿಗೆ ಹೋಗೋದು, ಅವ್ರಿಗೆ ಕೊಡಿ ಅವ್ರು ಕೊಡಿ, ಸಿ ಈ ವಾ ಈ ವಾರ ಕಟ್ಬಿಡ್ತೀನಿ, ನೆಕ್ಸ್ಟ್ ವಾರ ಕಟ್ಬಿಡ್ತೀನಿ ಅಂತ ಇದ್ದಾರೆ. ಇದಕ್ಕೆ ಸಂಘದ ಖಾಸಗಿಯವರು ಏನೇ ಆದರೂ ದಯವಿಟ್ಟು ಒಂಚೂರು ಏನು ಅಂತ ಮಾಡಿ ಕಾಲಾವಕಾಶ ಕೊಟ್ಟರೆ ನಿಮಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಯಾಕೆಂದರೆ ನಾನು ಎಲ್ಲೂ ಬಂದಿಲ್ಲ, ಯಾವ ಸಂಘಟನೆಯವರು ಯಾರೂ ನಿಮ್ಮನ್ನ ಈ ಥರದ್ದು ಯಾರೂ ಹೇಳೋದಿಲ್ಲ. ನಾಳೆ ದಿನ ನೋಡಿ ನಿಮಗೆ ಹಿಂಸೆ ಆಗ್ಬಾರ್ದು, ನಮಗೂ ಹಿಂಸೆ ಆಗ್ಬಾರ್ದು. ದಯವಿಟ್ಟು ಇದೊಂದು ಮಾಡಿಕೊಡಿ ಅಂತ ವಿನಂತಿ ಅಂತ ಕೇಳ್ತಾ ಇದ್ದೆ.
ಗೊತ್ತಲ್ಲ, ಎಲ್ಲರಿಗೂ ಗುಂಡ್ಲುಪೇಟೆ ತಾಲೂಕು ಇರೋರಿಗೆಲ್ಲ ಎಲ್ಲರಿಗೂ ನಮಸ್ತೆ. ಈಗ ಏನಾಗ್ಬಿಟ್ಟೈತೆ ಅಂದರೆ, ಇಲ್ಲಿ ಸುಮಾರು ಸಂಘಗಳು ಹುಟ್ಬಿಟ್ಟೈತೆ. ಈಗ ಅವ್ರು ಮಾಡೋದು ವ್ಯಾಪಾರದವ್ರಿಗೆ ಎಲ್ಲರಿಗೂ ಚಂದ ಅಂತ ಕೊಟ್ಟಿರೋದು, ಕಮ್ಮಿ ಬಜೆಟ್ಲೇ ಕೊಟ್ಟಿದ್ದಾರೆ. ಅವ್ರೇನು ಜಾಸ್ತಿ ಏನು ಬಡ್ಡಿ ಜಾಸ್ತಿ ಆಗಲಿ ಏನಾಗಲಿ ಕೊಡ್ತಾಯಿಲ್ಲ. ಡೈಲಿ ಗೈದೆ ಅಲ್ಲಿ ಆರಾಮಾಗೆ ಕಟ್ಕೊಬೋದು, ಏನು ತೊಂದರೆ ಇಲ್ಲ. ಈಗ ಏನಾಗ್ಬಿಟ್ಟದಂದರೆ, ಇಡೀ ದೇಶನೇ ಮಳೆ ಹುಯ್ತಾ ಇದೆ. ಈ ಗುಂಡ್ಲುಪೇಟೆಯಲ್ಲಿ ಇರೋರು, ಮೈಸೂರಲ್ಲಿ ಇರೋರು ಎಲ್ಲೆಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ. ಅವ್ರು ಏನಾಗ್ಬಿಟ್ಟೈತೆ ಅಂದರೆ ಕೆಲಸಗಳಿಲ್ಲ ಅವ್ರಿಗೆ. ಅವರು ನಾಷ್ಟ ಊಟ ತಿನ್ನೋಕ್ಕೆ ಕಷ್ಟ ಆಯ್ತಾ. ಇನ್ನೊಂದು ಶುಗರ್ ಪೇಷಂಟು, ಆಸ್ ಪೇಷಂಟ್ ಸುಮಾರು ಜನ ಡೈಲಿ ಮಾತ್ರೆ ತಗೋಬೇಕು, ಆ ಥರನೂ ಸುಮಾರು ಜನ ಇದ್ದಾರೆ. ನನ್ನ ನಮ್ಮ ಕಣ್ಣು ಮುಂದೆನೇ ಏನಾಯ್ತು ಅಂದರೆ, ಒಂದು ಅಜ್ಜಿ ಒಬ್ಬರು ಬಂದ್ಬಿಟ್ಟು ಆಸ್ಪತ್ರೆಗೆ ಮಾಡೋಕೆ ಸಾವಿರ ರೂಪಾಯಿ ಮಡಗಿದ್ದೀನಪ್ಪ, ಆಸ್ಪತ್ರೆಗೆ ನನ್ನ ಮಗಳು ಕರ್ಕೊಂಡು ಹೋಗ್ಲಾ ಇಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಾ, ಏನು ಮಾಡಬೇಕು ಏನು ಅರ್ಥ ಆಗ್ತಿಲ್ಲ ಅವ್ರಿಗೆ. ಏನು ಮಾಡ್ಬೇಕು ಅಂದ್ರೆ ಕಣ್ಣಲ್ಲಿ ನೀರು ಹಾಕ್ಬಿಟ್ರು. ಅದಕ್ಕೆ ಏನು ಮಾಡಿದಂದರೆ ಈ ಇದಕ್ಕೆ ನಾವು ಬಂದಿರೋದು. ಯಾವುದೋ ಸುಮಾರು ವರ್ಷದಿಂದ ಕೊಡ್ತಾ ಇದ್ದೀರಿ, ನಾವೇನು ಬಂದಿಲ್ಲ. ಕೊರೋನಾ ಟೈಮ್ಲಿ ನೀವೆಲ್ಲ ಚಾನ್ಸ್ ಕೊಟ್ಟಿದ್ದೀರಿ, ಅದಕ್ಕೆ ನೀವು ಬಡ್ಡಿನೂ ಹಾಕಿದ್ದೀರಿ, ನಾವಿಲ್ಲ ಅಂತ ಕೇಳ್ತಿಲ್ಲ. ಅದೇ ದಿನ ಇದೇ ಥರ ಒಂದು ಎರಡು ತಿಂಗಳು ಮೂರು ತಿಂಗಳು ಮಳೆ ಆಗಿ ಸ್ವಲ್ಪ ಜನಗಳಿಗೆ ವ್ಯಾಪಾರ ಆಗ್ದಂಗೆ ಆಗ ಗಂಟ ಕೊಡಿ.
ನಿರಂತರ
ಈಗ ನೋಡಿ, ನೀವು ಕೊಟ್ಟಿರೋರು ಎಂಥವ್ರಿಗಂದ್ರೆ ಗಾಡೀಲಿ ವ್ಯಾಪಾರ ಮಾಡೋರಿಗೆ, ಈ ಕೂಲಿ ಮಾಡಿ ಇಂಥವ್ರು ಕೊಟ್ಟಿರೋ ಮಾತ್ರ ಮತ್ತೆ ಕೋಟಿ ಮಡಗಿರೋರ್ಗೆ ಯಾರಿಗೂ ಕೊಟ್ಟಿಲ್ಲ ನೀವು.
ಕೂಲಿ.
ಅದಕ್ಕೆ ಏನಪ್ಪ ಅಂದರೆ ನೀವು ಕೊಟ್ಟಿದ್ದೀರಿ ತುಂಬ ತುಂಬ ನಮಗಿದು. ನಾವು ನೀವು ಇಷ್ಟು ಎಷ್ಟು ಸಂಘಟನೆ ಅದ, ನಾವೆಲ್ಲೂ ಬಂದಿಲ್ಲ ಇನ್ನೂ ಗಂಟ. ಯಾವಾಗ ನೀವು ಮಾಡ್ತಿರೋದು ಒಳ್ಳೇದು ಕೆಲಸನೇ, ನಾವು ನಿಮ್ಗೇನು ಕೆಟ್ಟದಂತ ಮಾತಾಡ್ತಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಏನಪ್ಪ ಅಂದ್ರೆ ಸ್ವಲ್ಪ ಟೈಮ್ಗಳು ಕೊಡಿ.
ಯಾವ ಥರ ಸಂಘಗಳು?
ಯಾವ ಥರ ಈಗ ಏನು ಮಾಡಿದ್ದಾರೆ ಅಂದರೆ ತಿಂಗ್ ಒಂದು ಮೂರು ಲಕ್ಷ ತಗೊಂಡ್ರೆ ವಾರಕ್ಕೆ ಮೂರು ಸಾವಿರ ಅಂತ ಕಟ್ಟಿದ್ದಾರೆ, ಹದಿನೈದು ಸಾವಿರ ತಗೊಂಡ್ರೆ ಒಂದೂವರೆ ಸಾವಿರ ಅಂತ ಕಟ್ಟಿದ್ದಾರೆ.
ಖಾಸಗಿ ಖಾಸಗಿ ಸಂಸ್ಥೆ. ಹ್ಞೂ, ಐವತ್ತು ಸಾವಿರ. ಹ್ಞೂ,
ಈಗ ಏನಪ್ಪ, ಈಗ ಸುಮಾರು ಇದನು ಏನೋ ಕೊಟ್ಬಿಡ್ತಾನೆ. ಈ ಕೂಲಿ ಮಾಡಿ ಮಾಡೋರು, ತೋಟಕ್ಕೆ ಕೆಲ್ಸಕ್ಕೆ ಹೋಗೋರು, ಸಣ್ಣ ಪುಟ್ಟ ವ್ಯಾಪಾರ.
ಸಣ್ಣ ಪುಟ್ಟ ವ್ಯಾಪಾರ ಮಾಡೋರು.
ಈ ಮಳೆ ಮಳೆ ಇಲ್ಲಾಂದ್ರೆ ಹೆಂಗಾದ್ರೂ ಕೈ ಕಾಲು ಹಿಡ್ದು ಕಟ್ತಾರೆ.
ಹ್ಞೂ
ಆಮೇಲೆ ಸಾಲ ಕೇಳ್ದವ್ರು ಕೊಡ್ತಾರೆ, ಚೆಕ್ ಅಂತ ಕಟ್ಬಿಡ್ಬೋದು.
ಹ್ಞೂ
ಆಮೇಲೆ ಇನ್ನೊಂದು ಏನಾಗಿದೆ ಅಂದರೆ, ಇದರಲ್ಲಿ ಇವರು ಹತ್ತು ಹನ್ನೆರಡು ಜನ ಸೇರಿಸ್ತಾರೆ.
ಹ್ಞೂ
ಒಬ್ಬರು ಓರ್ ಹೊಂಟೋದ್ರು ಆ ದುಡ್ಡು ನಾವೇ ಕ ಹತ್ತು ಜನನ ಕಟ್ಟಬೇಕು. ಇವ್ರದ್ದು ಕಟ್ಟೋದು ಭಾರಿ ಕಷ್ಟ ಇರ್ತದೆ ದುಡ್ಡು ಕಟ್ಟೋದು.
ಹ್ಞೂ ಹ್ಞೂ
ಇವ್ರು ಎಲ್ಲಿಂದ ಕಟ್ತಾರೆ ಬೇರೆಯವ್ರದ್ದು?
ಹ್ಞೂ ಹ್ಞೂ ಹ್ಞೂ
ಇವರು ಈ ಥರ ಮಾಡಿದ್ದಕ್ಕೆ ಈಗ ಪಕ್ಕ ಊರ್ಲಿ ಒಂದು ಇದೇ ಥರ ಹೋಗಿ ಯಾರೋ ಸಂಘದವ್ರು ಬೋದಿದ್ದಕ್ಕೆ ನೇಣು ಹಾಕೊಂಡ್ರು, ಸತ್ತೋದ್ರು.
ಹ್ಞೂ ಹ್ಞೂ
ಇನ್ನೊಂದು ಅವ್ರ ಆಫೀಸ್ನಾಗ ಯಾವ್ದು ಹಳ್ಳಿಯವನು ಒಬ್ಬ ಫ್ಯಾನ್ಗೆ ಸಿಗಿಸ್ಕೊಂಡಿದ್ದ.
ಹ್ಞೂ
ಯಾಕಂದ್ರೆ ಇವರು ಅಂಥವ್ರಿಗೆ ಕಿರುಕುಳ ಕೊಟ್ಮೇಲೆ ಬೇರೆ ಯಾರು ಕೊಡಲ್ಲ.
ಒತ್ ಒತ್ತಡ.
ಆಮೇಲೆ ನಾವು ಸುಮಾರು ಜನ ನೋಡ್ತಿದ್ದೀವಿ, ಎಲ್ಲ ವಾರ್ಡು ಇಪ್ಪತ್ತೊಂದು ವಾರ್ಡ್ಲೂ ಬೆಳಗೊತ್ತು ಕಟ್ಟಲಿಲ್ಲ ಅಂದ್ರೆ ಅವ್ರ ಮನೆ ಮುಂದೆ ಸುಮ್ಮನೆ ಗಾಡಿ ಹಾಕಿ ನಿಲ್ಲಿಸ್ಕೊಬಿಡ್ತಾರೆ. ಈಗ ಬೇರೆ ಈಗ ಅಕ್ಕಪಕ್ಕ ನೋಡೋರು ಸಂಘಕ್ಕೆ ದುಡ್ಡು ಅಂತ ಬೇಕಾದ್ರೆ ಅವ್ರೇನೋ ತಿಳ್ಕೊತಾರೆ. ಇಲ್ಲಿದವ್ರು ಏನು ಮಾಡಬೇಕು, ಏನು ತಿಳ್ಕೊಳ್ಳಲ್ಲ ಅವ್ರ ಬಗ್ಗೆ. ಬೋಯೋದು ಮಾಡೋದು ಅವಾಸಬ್ದ ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಷ್ಟಕ್ಕೆ ನೀವು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ, ಇದಕ್ಕೆ ಒಂದು ಟೈಮ್ ಕೊಡಿ.
ಬಲವಂತ ಬಲವಂತ
ನಿಮ್ಮ ದುಡ್ಡು ಈಗ ಕೊರೋನಾಲಿ ಎಷ್ಟೋ ಮೂರು ತಿಂಗಳು ಆರು ತಿಂಗಳು ಕಟ್ಟಲಿಲ್ಲ, ಆಮೇಲೆ ಬಡ್ಡಿ ಹಾಕಿ ಕಟ್ಟಿ ಇದಾಕಿ ಕಟ್ಟಿ ಅಂದರು ಅದು ಕಟ್ತಾ ಇದ್ದೀವಿ. ನೀವೇನೋ ಮನ್ನಾನು ಮಾಡಿಲ್ಲ, ಇದು ಮಾಡಲಿಲ್ಲ. ದಯವಿಟ್ಟು ಇದಕ್ಕೆ ಅಧಿಕಾರಿಗಳು ಯಾರು ಇದ್ದಾರೆ ಅದು ದಯವಿಟ್ಟು ಎಲ್ಲರಿಗೂ ಒಂದು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಅವಕಾಶ ಅವಕಾಶ ಮಾಡಿಕೊಡು.
ಅವಕಾಶ ಮಾಡಿಕೊಡಿ.
ಓಕೆ, thank ನೀವು.
ಮುನೀರ್ ಪಾಷಾ ತಾಲೂಕ್ ಅಧ್ಯಕ್ಷ, ಆಮೇಲೆ ಯುವ ಘಟಕದ ಕರುನಾಡು ಯುವ ಶಕ್ತರ ರಾಜ ಪ್ರಧಾನ ಕಾರ್ಯಾಧ್ಯಕ್ಷ.
ಓಕೆ.